ಆಮ್ ಆದ್ಮಿ ಪಾರ್ಟಿ ಹಿಂದೆ ಏನು ಬಂದಿತ್ತು 63, 62, 67 ಈ ಥರ ಸೀಟ್ಗಳು ಈ ಬಾರಿ ಅದು ಕಾಣ್ತಾ ಇಲ್ಲ. ಯಾಕಂದರೆ ಈ ವರ್ಗಗಳು ಆಮ್ ಆದ್ಮಿ ಪಾರ್ಟಿನ ಬಿಟ್ಟು ಹೋಗಿದ್ದಾವೆ, ಅವು ಬಹುಶಃ BJP ಕಡೆಗೆ ವಾಲಿದ್ದಾರೆ ಅಂತ ಇದು ಸ್ಪಷ್ಟವಾಗಿ ನಮಗೆ ಗೋಚರ ಆಗುತ್ತೆ. ಇನ್ನು ಮುಂದೆ ಇದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು.
ಕೇಜ್ರಿವಾಲ್ ಅವರಿಗೆ ಮತ್ತೆ ಹಿನ್ನಡೆಯಾಗಿದೆ. ಬಿಜೆಪಿ ಅಭ್ಯರ್ಥಿಗೆ ಭಾರೀ ಮುನ್ನಡೆ ಸಿಕ್ಕಿದೆ ಅಂತೇಳಿ ಭಾರೀ ಮುನ್ನಡೆ ಸಿಕ್ಕಿದೆ. ದೆಹಲಿ ಮುಖ್ಯಮಂತ್ರಿ ಅತಿಶಿ ಅವರು ಕೂಡ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಬಿಜೆಪಿ ಅಭ್ಯರ್ಥಿ ನವದೆಹಲಿ ಕ್ಷೇತ್ರದಲ್ಲೂ ಕೂಡ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಇಲ್ಲಿ ಅರವಿಂದ್ ಕೇಜ್ರಿವಾಲ್ ಅವರ ವಿರುದ್ಧ ಸ್ಪರ್ಧಿಸ್ತಾ ಇರುವಂಥವರು ಪರ್ವೇಶ್ ಸಾಹಿಬ್ ಸಿಂಗ್ ಅವರು ಮುನ್ನಡೆಯನ್ನು ಸಾಧಿಸಿದ್ದಾರೆ. ಬಿಜೆಪಿ ಅಭ್ಯರ್ಥಿಗೆ ಭಾರೀ ಮುನ್ನಡೆ ಸಿಕ್ಕಿದೆ ಮತ್ತು ದೆಹಲಿ ಮುಖ್ಯಮಂತ್ರಿ ಅತಿಶಿ ಕೂಡ ಹಿನ್ನಡೆಯನ್ನು ಮುಂದುವರಿಸಿದ್ದಾರೆ. ಅವರು ಇಡೀ ದಿವಸದಲ್ಲಿ ಇವತ್ತು ಮತ ಎಣಿಕೆ ಆರಂಭ ಆದಲ್ಲಿಂದ ಕೂಡ ಸತತ ಹಿನ್ನಡೆಯನ್ನು ಅನುಭವಿಸ್ತಾ ಇರುವಂಥವ್ರು ಅಂತ ಹೇಳಿದ್ರೆ ಅತಿಶಿ. ಈಗ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಭಾರೀ ಹಿನ್ನಡೆ ಆಗಿದೆ ನವದೆಹಲಿ ಕ್ಷೇತ್ರದಲ್ಲಿ. ಇಲ್ಲಿ ಮುನ್ನಡೆಯನ್ನು ಸಾಧಿಸಿರುವಂಥದ್ದು ಬಿಜೆಪಿಯ ಅಭ್ಯರ್ಥಿ. ಬಿಜೆಪಿ ಅಭ್ಯರ್ಥಿ ಮುನ್ನಡೆಯನ್ನು ಸಾಧಿಸಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರು ಹಿನ್ನಡೆಯನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಹಂತದಲ್ಲಿ ಮನೀಶ್ ಸಿಸೋಡಿಯಾ ಕೂಡ ಹಿನ್ನಡೆಯನ್ನು ಅನುಭವಿಸ್ತಾ ಇದ್ರು. ಅವರು ಮತ್ತೆ ಈಗ ಮುನ್ನಡೆಗೆ ಬಂದಿದ್ದಾರೆ. ಕೇಜ್ರಿವಾಲ್ ಮತ್ತೆ ಕಮ್ಬ್ಯಾಕ್ ಮಾಡ್ತಾರಾ ಅಥವಾ ಹಿನ್ನಡೆಯಾಗಿ ಮುಂದುವರಿಯುತ್ತಾ ಅನ್ನೋದನ್ನು ನೋಡಬೇಕು. 30 ಕ್ಷೇತ್ರಗಳಲ್ಲಿ ಸದ್ಯ ಆಮ್ ಆದ್ಮಿ ಪಕ್ಷ ಮುನ್ನಡೆಯನ್ನು ಹೊಂದಿದೆ. 40 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಕ್ಷ ಮುನ್ನಡೆಯನ್ನು ಸಾಧಿಸಿದೆ.
ಲೋಹಿತ್ ಅವರೇ, ಬಹುಶಃ ಶಾಸಕರನ್ನ ಈಗ ಹಿಡಿದಿಟ್ಕೊಳ್ಳುವಲ್ಲಿ ಎಷ್ಟು ಮಟ್ಟಿಗೆ ಚಾಲೆಂಜ್ ಇದೆ ನಿಮ್ಮ ಪಕ್ಷಕ್ಕೆ?
100% ಇದೆ. ಯಾಕಂದರೆ BJPಯವರು ಅದರಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ. They have PhD ಮಾಡಿದ್ದಾರೆ ಅದರಲ್ಲಿ, ಅವರೆಲ್ಲ ಅದರಲ್ಲೇ ಟ್ರೈನಿಂಗ್ ತೊಗೊಂಡಿದ್ದಾರೆ, ಅದರಲ್ಲೇ ಅವರು ಪರಿಣಿತರಾಗಿರ್ತಾರೆ. ರಾಜ್ಯದಲ್ಲಿ ಮೂಲೆ ಮೂಲೆ ಇರೋ ಬ್ಲಾಕ್ ಪ್ರೆಸಿಡೆಂಟ್ಸ್ಗಳನ್ನು ಅವ್ರು ರೆಡಿ ಮಾಡಿದ್ದಾರೆ. ಸೊ ಹಾಗಾಗಿ ನಮಗೆ ಪಾಪ ಇವಾಗ ನಾವು ಅದರಲ್ಲೆಲ್ಲ ನಮಗೇನು ಗೊತ್ತಿಲ್ಲ. ನಾವು ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನಾನೊಬ್ಬ ಇಂಜಿನಿಯರು, ಕೆಲಸ ಮಾಡೋದು ಗೊತ್ತು, ನನಗೆ ಪೊಲಿಟಿಕ್ಸ್ ಗೊತ್ತಿಲ್ಲ ಅಂತೇಳಿ. ಪೊಲಿಟಿಕ್ಸನ್ನು ಹೇಳ್ಕೊಡ್ತಿದ್ದಾರೆ.
ಅಲ್ಲ, ನಿಮ್ ಪಕ್ಷ ವಿಭಿನ್ನ ತಾನೆ, ಅದೆಲ್ಲ ಫಾಲೋ ಮಾಡಲ್ವಲ್ಲ?
ಅಲ್ಲ, ಇವಾಗ ನಾವು ಕಲಿಬೇಕಾಗುತ್ತೆ ಇಂಥ ಒಂದು ಸನ್ನಿವೇಶ ದೇಶಕ್ಕೆ. ಯಾಕಂದ್ರೆ ದೇಶಕ್ಕೋಸ್ಕರ ನಾವು ಕಲಿಬೇಕಾಗುತ್ತೆ. ರಾಜಕೀಯವನ್ನು ಮಾಡೋದು ದೇಶಕ್ಕೋಸ್ಕರ ಕಲಿಬೇಕಾಗುತ್ತೆ ಹೊರತು ಇಷ್ಟು ದಿನ ನಾವು ಮಾಡ್ತಿದ್ದ ಕೆಲಸ, ಒಂದು ಮೋರಿ ನೋಡ್ತಾ ಇದ್ದೆ, ಸಂಸ್ಥೆ ಕಟ್ತಾ ಇದ್ವಿ, ಎಜುಕೇಷನ್ ಕೊಡ್ತಾ ಇದ್ದೆ, ಶೀಶ್ ಮಹಲ್ ಕಟ್ತಾ ಇದ್ದೆ, ಇನ್ನು ಮುಂದೆ ರಾಜಕೀಯವನ್ನು ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತಾರೆ. ಹಾಗಾಗಿ 36 ಬಂದು 30, 40, 41 ಬಂದರೂ ಕೂಡ ನಮಗೆಲ್ಲ ಒಂದು ಕಡೆ ಭಯ ಇದೆ, BJPಯವರು ಯಾವಾಗ ಬಂದು ಎಲ್ಲಿಂದ ಕರ್ಕೊಂಡು ಹೋಗ್ತಾರೋ.
ರಿಸಲ್ಟ್ ಬರಕ್ಕೂ ಮುಂಚೆನೆ ನಿಮ್ ನಾಯಕರಿಗೆ ಆ ಭಯ ಆತಂಕ ಇತ್ತು.
ಡೆಫಿನೆಟ್ಲಿ ಇತ್ತು. ಹಾಗಾಗಿ ತಾನೇ ನಾನು ನಿನ್ನೆ ನಾವು ಕಂಪ್ಲೇಂಟ್ ಕೊಟ್ಟಿರುವಂಥದ್ದು. ಆಗಲೇ 15 ಕೋಟಿ 20 ಕೋಟಿ ಈಗಾಗಲೇ ಆಫರ್ ಮಾಡ್ತಿದ್ದಾರೆ. ನಾವು 63 ಬಂದಾಗಲೇ ಬಿಡಲಿಲ್ಲ. ಮತ್ತು MCD election ಚುನಾವಣೆ ನಿಮ್ಗೆ ಹೇಳ್ತೀನಿ, ಒಬ್ಬ IAS officer ಅಧಿಕಾರಿ ಕ್ಯಾಮ್ರಾದಲ್ಲಿ ಕೂಡ ಸುಪ್ರೀಂ ಕೋರ್ಟ್ ಚೀಮರಿ ಆಗ್ತು ಉಗಿದವ್ರಿಗೆ ಕ್ಯಾಮ್ರಾದಲ್ಲಿ. ಅಂದರೆ ಅಲ್ಲಿ ಲೆಕ್ಕಾಚಾರವನ್ನೇ ಬದಲು ಮಾಡಿ ಬೇರೆಯವ್ರಿಗೆ ಮೇಯರ್ ಆಗಿ ಮಾಡೋದಂತ BJP ಪಕ್ಷ ಇವತ್ತೇನು ನೈತಿಕತೆ ಉಳ್ಕೊಂಡಿದೆ ಅದನ್ನ?
ಈಗ ಯಾರು ಮೇಯರಲ್ಲಿ? ಯಾರು ಮೇಯರ್ ಈಗ?
ಅಲ್ಲ, ಮೇಯರ್ ನಾವು ಕೋರ್ಟ್ಗೆ ಹಾಕಿದ್ದು, ನೀವು ಮಾಡಿದ್ರಲ್ಲ BJP ಅವ್ರು, ನಾವು ಬರ್ದಿ ಏನ್ ಹೇಳ್ತಿದ್ರಿ ನೀವು ಮಾಧ್ಯಮದಲ್ಲಿ?
ಅಲ್ಲ ರೀ, ಯಾರು ಇವಾಗ ಮೇಯರು? BJP ರೀ ಮೇಯರು, BJP ಗೆದ್ದಿರೋದು.
ಅಲ್ಲ ರೀ, ನೀವೇನ್ ಮಾಡಿದ್ರಿ, ಹೆಂಗೆ ಗೆದ್ದಿದೆ ಅದು ಆಯ್ತಾ?
ಆಯ್ತಾಯ್ತು, ಮಾತಾಡಿ ಮಾತಾಡಿ.
MCD ಚುನಾವಣೆ ಡೆಲ್ಲಿಲಿ ಬಂದಾಗಲೂ ಕೂಡ ನೋಡಿದ್ರಿ, ಬಹುಮತ ಇದ್ರೂ ಕೂಡ ನಮ್ಗೆ ಮಾಡಕ್ ಬಿಡ್ಲಿಲ್ಲ.
ಸೊ ಹಾಗಾಗಿ ಆಮ್ ಆದ್ಮಿಯನ್ನ ಸೋಲ್ಸೋಕ್ಕೆ ಯಾವ ಯಾವ ರೀತಿ ತಂತ್ರಗಳನ್ನ ಮಾಡಬೇಕು, ಎಲ್ಲ ರೀತಿಯ ತಂತ್ರಗಳನ್ನು ಮಾಡಿದ್ದಾರೆ. ಈ ಬಾರಿ ಚುನಾವಣೆಯಲ್ಲಿ plan A, plan B, plan C ಯಾವ ಯಾವ ಪ್ಲಾನ್ಗಳಿದಾವೋ ಗೊತ್ತಿಲ್ಲ, ಎಲ್ಲ ಪ್ಲಾನ್ಗಳು ರೆಡಿ ಮಾಡಿದ್ದಾರೆ. ಸೊ ನೋಡೋಣ, ಇನ್ನು ಚುನಾವಣೆ ಇನ್ನು ನೋಡಿ, ನಾವು ಇವಾಗ 21ರಲ್ಲಿ ಇದ್ವಿ, 17ರಲ್ಲಿ ಇದ್ವಿ, 30 ತನಕ ಬಂದಿದ್ದೀವಿ. Not more, ಇನ್ನು 6 36 ಬಂದರೂ ಕೂಡ ನಾವು ಬರ್ತೀವಿ. ಸೊ ಇವ್ರು 40 ಇದ್ದಾರೆ, 4 ಬಿದ್ದರೆ ಇವರು ಹೋದ್ರು. ಸೊ ನೋಡೋಣ, ಇನ್ನ ನೋಡೋಣ. ಈಗಲೇನು ಸಂಭ್ರಮ ಪಡಿಸುವಂಥದ್ದು ಯಾವುದೂ ಇಲ್ಲ. ಜನರು ಅಕಸ್ಮಾತ್ ನಾನು ಭ್ರಷ್ಟಾಚಾರದಿಂದಾನೇ ಹಾಳಾಗೋಗ್ಬಿಟ್ಟಿದ್ದೀನಿ, ನಾನು ಕೆಲಸನೇ ಮಾಡಿಲ್ಲ ಅಂದಿದ್ರೆ ನನ್ನ ಕೂಡ ಕಾಂಗ್ರೆಸ್ ಅವ್ರ ಥರ ಕೂರಿಸ್ಬೇಕಾಗಿತ್ತು. No, we are not in that made ಅಲ್ವಾ? ಮತ್ತೆ ಎಲ್ಲ ರಾಜ್ಯದಲ್ಲೂ ಕೂಡ ಪ್ರಾದೇಶಿಕ ಪಕ್ಷಗಳು ಅವರ ಆ ರಾಜ್ಯದಲ್ಲಿ ಅಥವಾ ನ್ಯಾಷನಲ್ ಪಾರ್ಟಿಗಳು ಯಾರೂ ಕೂಡ ಬಿಜೆಪಿಗೆ ಈ ಥರ ನೆಕ್ ಟು ನೆಕ್ ಫೈಟ್ ಕೊಟ್ಟಿಲ್ಲ ಕಳೆದ 3 ವರ್ಷದಿಂದನೂ ಕೂಡ ತಾವು ನೋಡ್ಬೋದು. So something is there in Aam Aadmi. Arvind Kejriwal ಯಾವುದೋ ಒಂದು ನಾಯಕತ್ವ ಇದೆ, ಅದನ್ನ ನಾಶ ಮಾಡೋಕ್ಕೋಸ್ಕರ ಬಿಜೆಪಿಯವರು ಎಲ್ಲ ರೀತಿಯಾದ ತಂತ್ರಗಾರಿಕೆಯನ್ನು ಮಾಡಿದ್ದಾರೆ.
ನೋಡಿ, ಈಗಾಗಲೇ ಹೇಳಕ್ ಹೇಳಕ್ ಶುರು ಮಾಡಿ ನಮ್ಮನ್ನು ಹೊತ್ಕೊಂಡು ಹೋಗ್ತಾರೆ ಅಂದರೆ ಅದ್ರ ಅರ್ಥ ಏನು ಅಂದರೆ, ಇವ್ರು ಎಂಥವ್ರಿಗೆ ಟಿಕೆಟ್ ಕೊಟ್ಟವ್ರೆ, ಎಂಥವ್ರನ್ನ ಗೆದ್ಕೊಂಡ್ಬರ್ತಾರೆ ಅಂತ ಹೇಳಿದ್ರೆ, ಯಾರನ್ನ 15 ಕೋಟಿ ಕೊಟ್ಟರೆ ಓಡೋಗೋದು ಅವ್ರಂತರ ರೀ.
ಚಂದ್ರಶೇಖರ್, ನೇರ ಆರೋಪ ನಿಮ್ಮ ಮೇಲೆ.
ತಮ್ಮ ಪಕ್ಷದ ಕಾರ್ಯಕರ್ತರ ಮೇಲೆ, ತಮ್ಮ ಕ್ಯಾಂಡಿಡೇಟ್ ಮೇಲೆ ನಿಮ್ಗೆ ನಂಬಿಕೆ ಇಲ್ಲ ಅಂತ ಹೇಳಿದ್ರೆ ನಾಚಿಕೆ ಆಗ್ಬೇಕ್ರಿ.
ರೀ, ನಿಮ್ಮ ರಾಜ್ಯ ಅಧ್ಯಕ್ಷರನ್ನೇ ಕರ್ಕೊಂಡು ಹೋಗ್ತಾವ್ರಿ, ನಿಮ್ಮ ರಾಜ್ಯ ಅಧ್ಯಕ್ಷರು ಕರ್ಕೊಂಡು ಹೋಗ್ತಿದಾರ್ರಿ.
ಅಲ್ಲಲ್ಲ, ನಿನ್ನೆ ನೀವು ಮಾತಾಡ್ಬೇಕಾದ್ರೆ ನಾನು ಮಾತಾಡಿರ ರೀ? ಪ್ಲೀಸ್ ಡೆಕೋರಮ್ ಮೇಂಟೈನ್ ಮಾಡಿ ಪ್ಲೀಸ್.
ಅಲ್ಲ, ನೀವು ಅಲ್ಲ, ಡೆಕೋರಮ್ ನಾನು ಮೇಂಟೈನ್ ಮಾಡ್ತಿದ್ದೀನಿ, ನೀವು ಹೇಳೋದು ಕೇಳಿ.
ಇದು ನ್ಯಾಷನಲ್ ಚಾನಲ್ ಇದು, ಪ್ಲೀಸ್.
ಅಲ್ಲಿಂದ ಟಕ್ ಅಂತ ಹೋಗಿ ಇಲ್ಲಿಗೆ ಬರಬೇಡಿ, ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತಲ್ಲ.
ಹಾಂ, ರಸ್ತೆಲಿ ಆಡ್ದಂಗೆ ಆಡಬೇಡಿ ಪ್ಲೀಸ್.
ನಾನು ಮಾಡಿದ್ರೆ ಅಲಿಗೇಷನ್ನ ಡಿಫೈನ್ ಮಾಡಿ, ಇದು ಮಾಡಬೇಡಿ, ಡೈವರ್ಟ್ ಮಾಡಬೇಡಿ, ಡೈವರ್ಟ್ ಮಾಡಬೇಡಿ.
ಹಾಂ, ಇದು ಡೆಕೋರಮ್ ಪ್ಲೀಸ್, ಡೆಕೋರಮ್ ಆಯಿತಾ? ಹಾಂ, ನಿನ್ನೆ ಇನ್ನು ಇದು ಬರೋಕ್ಕೆ ಮುಂಚೆನೇ ಸಂಜಯ್ ಸಿಂಗ್ ಹೇಳಿದ್ರು 7 ಜನಕ್ಕೆ 15 ಕೋಟಿ ಕೊಟ್ಟಿದ್ದಾರೆ ಅಂತೇಳಿ. ಅದು ಅರ್ಧ ಗಂಟೆಗೆ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ ಯಾರು ಇವರು, ಅರವಿಂದ್ ಕೇಜ್ರಿವಾಲ್. 16 ಆಗೋಯ್ತಾಗ್ಲೇ. ಇನ್ನೊಬ್ರು ಯೂಸುಫ್ ಅಂತ ಮಾತಾಡ್ತಾರೆ, ಆಗಲೇ 20 ಆಗೋಯ್ತು. ಎಷ್ಟು ಜನ ಗೊತ್ತಿಲ್ಲ. ಆಗೇನಾದ್ರು LG ಏನು ಮಾಡಿದ್ರಾಗ ಹೋಗಿ ACBಗೆ ಹೇಳಿದ್ರು, ಅದೇನೋ ಹೇಳ್ತಾ ಇದ್ದಾರೆ, ಹೋಗ್ಬಿಟ್ಟು ಅದ್ರದ್ದು ಕಂಪ್ಲೇಂಟ್ ತೊಗೊಂಡ್ಬಿಟ್ಟು ಬನ್ನಿ ಅಂತೇಳಿ. ಅವ್ರ ಮನೆಗೆ ಹೋದರೆ ಗೇಟ್ ಒಳಗಡೆನೆ ಬಿಟ್ಕೊತಿಲ್ಲ. ಯಾರು ಕೊಟ್ಟರು, ಯಾರಿಗೆ ಕೊಟ್ಟರು ಕಂಪ್ಲೇಂಟ್ ಮಾಡಬೇಕಲ್ವಾ? ಯಾರೋ ಕೊಟ್ಟವ್ರೆ ಅಂತ ಹೇಳಿದ್ಮೇಲೆ ಯಾರಿಗೆ ಕೊಟ್ಟರು ಗೊತ್ತಿಲ್ಲ. ಆಗಲೂ ಹೇಳಿದ್ರು 40 ಜನಕ್ಕೆ ಕೊಟ್ಟಿದ್ದಾರೆ ಅಂತೇಳಿ 2021ರಲ್ಲಿ ಹೇಳಿದ್ರು. ಯಾರಿಗೆ ಕೊಟ್ಟರು ಗೊತ್ತಿಲ್ಲ. ನನ್ನನ್ನು ಹತ್ಯೆ ಮಾಡಕ್ಕೆ ಬಂದವ್ರೆ, ಯಾರೋ ಕೊಲೆ ಮಾಡಿಬಿಡ್ತಾರೆ, ಯಾರು ಬಂದವ್ರೆ ಗೊತ್ತಿಲ್ಲ. ಇದೇ ಗುಂಡೊಡೆದು ಇವತ್ತಿನವರೆಗೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಇವತ್ತು ಇವ್ರು ಹೇಳ್ತಾರೆ ಇಲ್ಲ 41 ಜನ ಹೊತ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ. ಒಂದು, ಇವರ ಕಾರ್ಯಕರ್ತರ ಮೇಲೆ ಇವರಿಗೆ ನಂಬಿಕೆ ಇಲ್ಲ.
ಓಕೆ.
ಎರಡನೇದು ಏನಂತ ಮಾಡ್ತಾರೆ, ಇಲ್ಲಿವರೆಗೂ ಫಾರ್ಮಲ್ ಕಂಪ್ಲೇಂಟ್ ಕೊಡಲ್ಲ, ಗುಂಡೋಡಿ ಓಡೋಗು, ಗುಂಡೋಡಿ ಓಡೋಗು. ಇವತ್ತೆಲ್ಲ ಬೆಳಗ್ಗೆ ಸೌರಭ್ ಭಾರದ್ವಾಜ್ ಹೇಳ್ತಿದ್ರು, ಇಲ್ಲ ನಮ್ಮವ್ರು ಎಲ್ಲರಿಗೂ ದುಡ್ಡು ಕೊಟ್ಬಿಟ್ರು ಅಂತ. ಯಾರಿಗೆ ಕೊಟ್ಟವ್ರೆ, ಯಾಕೆ ಕೊಡ್ತಾರ್ರಿ? ಸುಣ್ಣ ಹಾಕ್ತೀರಾ ಪಾರ್ಟಿ.
Okay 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 okay.